Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಜಲರಾಶಿ ಮ್ಯಾನಿಫೆಸ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಾರ್ಮಲಿ ಮ್ಯಾನಿಫೆಸ್ಟ್ ಅಂದ್ರೆ ಯೂನಿವರ್ಸು, ಏಂಜಲ್ ನಂಬರ್ ಆ ರೀತಿ ಮಾಡಿರ್ತಾರೆ. ಬಟ್ ಇವತ್ತು ಈ ಟಾಪಿಕ್ ಬಂದು ರಾಶಿ ಮುಖಾಂತರನೂ ಮ್ಯಾನಿಫೆಸ್ಟ್ ಮಾಡ್ಬೋದು. ಇವತ್ತು ಜಲರಾಶಿ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಸೊ ಜಲರಾಶಿ ಮೂರು ಇದೆ: ಕಟಕ ರಾಶಿ, ವೃಶ್ಚಿಕ ರಾಶಿ, Meenarasi. ಈ ಮೂರು ರಾಶಿಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವೇನಾದ್ರೂ ಒಂದು ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಬೇಕಂದ್ರೆ, ಯಾರನ್ನಾದ್ರೂ ಇಷ್ಟಪಟ್ಟು ಮದುವೆ ಮಾಡ್ಕೊಬೇಕಂದ್ರೆ ಕಟಕ ರಾಶಿ, ವೃಶ್ಚಿಕ ರಾಶಿ, Meenarasi ಇವ್ ನೀವು ಮೂವರು ಸೇರಿ ಫ್ರೆಂಡ್ಶಿಪ್ ಮಾಡ್ಬೋದು, ಬಿಸ್ನೆಸ್ ಪಾರ್ಟ್ನರ್ ಮಾಡ್ಬೋದು. ಈ ಈ ರಾಶಿಯಲ್ಲಿ ಯಾವ್ದನ ಒಂದು ರಾಶಿನ ನೀವು ಚೂಸ್ ಮಾಡಿ ಮ್ಯಾರೇಜ್ ಮಾಡ್ಕೊಬೋದು. ಸೊ ನಿಮ್ಮ ರಾಶಿ ತತ್ವ ಯಾವ್ದು ಗೊತ್ತಾ? ನೀರು. ಸೊ ವಾಟರ್, ಇದಕ್ಕೆ ತುಂಬಾ ಪವರ್ ಇದೆ ರೀ. ಈ ನೀರಿಗೆ ಪ್ರಾಣ ಐತಂತ ನಿಮ್ಗೆ ಗೊತ್ತಾ? ಕಂಪಲ್ಸರಿ ನೀರಿಗೆ ಬಂದು ಪ್ರಾಣ ಐತೆ. ಫಸ್ಟ್ ಆಫ್ ಆಲ್ ಈ ಮ್ಯಾನಿಫೆಸ್ಟ್ ಯಾವ ರೀತಿ ಮಾಡ್ಬೇಕಂತ ಹೇಳ್ತೀನಿ. ನಾರ್ಮಲಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಎರ್ಲಿ ಮಾರ್ನಿಂಗ್ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಈ ಮ್ಯಾನಿಫೆಸ್ಟ್ ಮಾಡ್ಬೇಕಾಗುತ್ತೆ. ಇಲ್ಲ ಅಂದ್ರೆ ನೀವು ತಿನ್ನೋ ಟೈಮಲ್ಲಿ, ಇವು ನೀವು ಊಟ ಮಾಡ್ತೀರಲ್ಲ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ, ಈ ಟೈಮಲ್ಲಿ ಮಾಡ್ಬೇಕಾಗುತ್ತೆ. ಹಂಗಿಲ್ಲ ಅಂದ್ರೆ ನೈಟ್ ನೈಟ್ ಬಂದು ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇದು ಯಾವ ರೀತಿ ಮಾಡ್ಬೇಕಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಮ ಪವರ್ ಏನ್ ಗೊತ್ತಾ? ನಿಮ್ಮ ಪವರ್ ಬಂದು ನೀರು. ಸೊ ನೀವೇನ್ ಮಾಡ್ಬೇಕಂದ್ರೆ ಒಂದು ಬಾಟ್ಲಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ ನಿಮ್ಮ ಮನೇಲಿ ಏನಾದ್ರು ಒಂದು ಟಪ್ಪಲ್ಲಿ ನೀರಿರ್ಬೋದು, ಇಲ್ಲ ಏನೋ ಒಂದ್ರಿ ಎಕ್ಸಾಂಪಲ್ ಬಂದು ಒಂದು ಒಂದು ಗ್ಲಾಸಲ್ಲಿ ನೀರು ತಕೊಳ್ಳಿ, ಒಂದು ಗ್ಲಾಸಲ್ಲಿ ನೀರ್ ತಕೊಳ್ಳಿ. ಇದು ಸುಮ್ಮನೆ ಒಂದು ಡೆಮೋಗೋಸ್ಕರ ತೋರ್ಸಿದೀನಿ. ಸೊ ಕಟಕ ರಾಶಿಯವರು, ವೃಶ್ಚಿಕ ರಾಶಿಯವರು, Meenarasi ಯವರು, ನಿಮ್ಮ ಪವರ್ ಬಂದ್ಬಿಟ್ಟು ಈ ನೀರು. ಸೊ ನಿಮ್ ಲೈಫಲ್ಲಿ ಏನಾದ್ರೂ ನಮ್ ಕೆಲ್ಸ ಇನ್ನೂ ಆಗ್ತಾನೆ ಇಲ್ಲ, ಈ ನೀರಿಗೆ ಎಷ್ಟು ಪವರ್ ಐತಂದ್ರೆ ನೀವು ಏನ್ ಬೇಕಾದ್ರೂ ಬಾಯಿ ಬಿಟ್ಟು ಕೇಳ್ಬೋದು. ಈ ನೀರಿಗೆ ಏನ್ ಬೇಕಾದ್ರೂ ಕೇಳ್ಬೋದು, ಅಷ್ಟು ಪವರ್ ಐತೆ. ಕೆಲ್ಸ ಬೇಕಾ, ಮದುವೆ ಆಗ್ಬೇಕಾ, ಮಗು ಆಗ್ಬೇಕಾ, ಪ್ರಮೋಷನ್ ಸಿಗ್ಬೇಕಾ, ಫಾರಿನ್ ಹೋಗ್ಬೇಕಾ, ಪಿತ್ರಾರ್ಜಿತ ಆಸ್ತಿ ಸಿಗ್ಬೇಕಾ, ವೀಸಾ ಸಿಗ್ಬೇಕಾ, ಏನ್ ಬೇಕಾದ್ರೂ ಈ ನೀರ್ ಹತ್ರ ನೀವು ಫಸ್ಟ್ ಆಫ್ ಆಲ್ ನೀವು ನಂಬಿಕೆಯಿಂದ ಮಾಡ್ಬೇಕು. ಈ ನೀರಿಗೆ ಈ ನೀರಿಗೆ ಪ್ರಾಣ ಐತಂತ ನೀವು ನಂಬಬೇಕು. ಇದು ಏನ್ ಟಾಪಿಕ್ ಅಂದ್ರೆ ಸೈನ್ಸು, jyothishya ಮೆಡಿಟೇಷನು, ಸ್ಪಿರಿಚುವಲು ಇವೆಲ್ಲದಕ್ಕೂ ಸಂಬಂಧಪಟ್ಟಿದ್ದು ಟಾಪಿಕ್ ಇದು. ಇದು ಪಂಚಭೂತದಲ್ಲಿ ಒಂದು ಇದು. ಬಟ್ ನೀವು ಇದ್ರ ಜೊತೆ ಮಾಡ್ ಮಾತಾಡೋದ್ರಿಂದ, ಮ್ಯಾನಿಫೆಸ್ಟ್ ಮಾಡೋದ್ರಿಂದ, ಈ ನೀರಿಗೆ ಮಾಡೋದ್ರಿಂದ ಈ ಬ್ಯಾಲೆನ್ಸ್ ಪಂಚಭೂತದಲ್ಲಿರೋ ಅದು ವಾಯು ಆಗಿರ್ಬೋದು, ಬೆಂಕಿ ಆಗಿರ್ಬೋದು, ಇವೆಲ್ಲ ಹೋಗಿ ಅವ್ರಿಗೆ ಹೇಳುತ್ತೆ, ನೋಡು ಅವನು ಬಂದು ನೀರಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾವ್ರೆ, ಸೊ ಅವನು ನಮ್ಮ ಫ್ರೆಂಡ್ ಅಲ್ವಾ, ನಾವು ಕೂಡ ಅವನಿಗೆ ಸಪೋರ್ಟ್ ಮಾಡ್ಬೇಕಂತ ಆ ಪಂಚಭೂತಗಳು ನಿಮಗೆ ಸಪೋರ್ಟ್ ಮಾಡುತ್ತೆ. ಮಿಸ್ ಮಾಡ್ದಿರ ಮಾಡಿ. ಸೊ ಒಂದು ಗ್ಲಾಸಲ್ಲಿ ನೀರು ತಕೊಳ್ಳಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಮಾಡಿದೆ ಎರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆ ಇಲ್ಲ ನಾಲ್ಕೂವರೆಯಿಂದ ಆರು ಗಂಟೆವರೆಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ನನಗೆ ಅಷ್ಟೊತ್ತಿಗೆ ಎದ್ದೊಳಕ್ ಆಗೋದಿಲ್ಲ ಅಂದ್ರೆ ನೀವು ಊಟ ತಿನ್ನೋದಕ್ಕೆ ಮುಂಚೆ ಊಟ ತಿನ್ನೋದಕ್ಕೆ ಮುಂಚೆ ಒಂದು ಹತ್ತು ನಿಮಿಷ ಮುಂಚೆ ಈ ರೀತಿ ಒಂದು ಗ್ಲಾಸಲ್ಲಿ ನೀರು ತಕೊಂಡು ಮಾತಾಡಬೇಕಾಗುತ್ತೆ. ಈ ನೀರಿಗೆ ಪವರ್ ಐತೆ, ಪ್ರಾಣ ಐತೆ, ಮೇಯ್ನು ಇದಕ್ಕೆ ತುಂಬಾ ಪ್ರಾಣ ಐತೆ. ನಿಮ್ಮ ಬೆಸ್ಟ್ ಫ್ರೆಂಡ್ ತರ ಮನ್ಸಲ್ಲಿ ನೆನೆಸ್ಕೊಂಡು ಇದಿಟ್ಕೊಂಡು ಮಾತಾಡಿ. ಸೊ ನಿಮಗೆ ತುಂಬಾ ಪರ್ಪಸ್ ಇರುತ್ತೆ, ನನಗೆ ಒಂದು ಒಳ್ಳೆ ಕೆಲಸ ಸಿಗ್ಬೇಕು, ಮದುವೆ ಆಗ್ಬೇಕಂತ. ಇದ್ರ ಹತ್ರ ಮಾತಾಡುವಾಗ ಯಾವ ರೀತಿ ಮಾತಾಡ್ಬೇಕಂದ್ರೆ ನಿಮ್ಮ ಕನಸು ನನಸಾಗ್ದಂಗೆ ಮಾತಾಡ್ಬೇಕು. ಎಕ್ಸಾಂಪಲ್, ನಿಮ್ಗೆ ಏನೋ ಒಂದು ಡ್ರೀಮ್ ಇದೆ ರೀ, ಸಿಂಪಲ್ ಆಗಿ ಒಂದು ಡ್ರೀಮ್ ತಗೊಳ್ಳೋಣ. ಎಕ್ಸಾಂಪಲ್, ನಿಮಗೆ ತುಂಬಾ ದಿವಸದಿಂದ ಒಂದು ಶಿಫ್ಟ್ ಕಾರ್ ತಕೊಬೇಕಂತ ಐತೆ, ಯಾವ್ದೊಂದು ಸುಮ್ಮನೆ ಎಕ್ಸಾಂಪಲ್ ಹೇಳ್ತಿದ್ದೀನಿ. ನಿಮ್ಗೊಂದು ಶಿಫ್ಟ್ ಕಾರ್ ತಕೊಬೇಕು ಅನ್ಕೊಂತ ಒಂದು ಆಸೆ ತುಂಬಾ ದಿವಸದಿಂದ, ಒಂದು ಆರು ತಿಂಗಳು ಒಂದು ವರ್ಷದಿಂದ ಇದೆ, ಇನ್ನೂ ಆಗ್ತಾ ಇಲ್ಲ. ಅದು ಈ ನೀರತ್ರ ಯಾವ ರೀತಿ ಮಾತಾಡ್ಬೇಕಂದ್ರೆ, ನೀರ್ ತಕೊಂಡು, ಸೊ ನನಗೆ ಇಷ್ಟವಾದ ಶಿಫ್ಟ್ ಕಾರ್ ತಕೊಂಡು ಲಾಂಗ್ ಡ್ರೈವ್ ಹೋಗಿ ಮನೆ ಹತ್ರ ತಕೊಬಂದು ಕಾರು ಪಾರ್ಕ್ ಮಾಡಿದ್ದೀನಿ ಅಂತ ಮಾತಾಡ್ಬೇಕು. ಅದನ್ನ ಮಾತಾಡ್ತಾ ಮಾತಾಡ್ತಾ ಆ ಕನಸು ನನಸಾಗ್ದಂಗೆ ನೀವು ಇಮ್ಯಾಜಿನ್ ಮಾಡ್ಕೊಬೇಕು. ಆವಾಗೆ ಆ ಡ್ರೀಮ್ ಫುಲ್ಫಿಲ್ ಆಗುತ್ತೆ. ಈ ನೀರು ಇದು ನಿಮ್ಮ ಬೆಸ್ಟ್ ಫ್ರೆಂಡ್, ನಿಮಗೆ ಸಪೋರ್ಟ್ ಮಾಡುತ್ತೆ. ಇದೊಂಥರ ಪಂಚಭೂತ, ದೇವರು, ಯೂನಿವರ್ಸು ಒಂದು ಬೆಸ್ಟ್ ಫ್ರೆಂಡ್ ಅನ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಒಂದು ಬೆಸ್ಟ್ ಫ್ರೆಂಡ್ ಬಂದು ನೀರು. ಸೊ ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಕಟಕ ರಾಶಿ, ವೃಶ್ಚಿಕ ರಾಶಿ, Meenarasi, ಈ ಮೂರು ರಾಶಿ ಮಾತ್ರ ಇದು ಮಾಡ್ಬೇಕಾಗುತ್ತೆ. ನೀವು ಬೇರೆ ರಾಶಿ ಆಗಿದ್ದೆ ಒಂದೊಂದು ರಾಶಿಗೂ ನಮ್ಮ ಚಾನಲ್ ಅಲ್ಲಿ ವಿಡಿಯೋ ಹಾಕಿದ್ದೀನಿ, ನೋಡಿ ನೋಡಿ. ಹನ್ನೆರಡು ರಾಶಿಗಳಿಗೆ ಇದೆ, ಬಟ್ ಪರ್ಟಿಕ್ಯುಲರ್ಲಿ ಒಂದೊಂದು ತತ್ವಗಳಿಗೆ ಒಂದೊಂದು ವಿಡಿಯೋ ಬರುತ್ತೆ, ಅದ್ ನೋಡಿ. ಸೊ ನನಗಿಷ್ಟವಾದ, ನಾನು ಇಷ್ಟಪಟ್ಟಿರೋ ಒಂದು ಮೀನಾ ಅನ್ನೋ ಹುಡುಗಿನ ನಮ್ಮ ಮನೆಯಲ್ಲಿ ಒಪ್ಸಿ ನಾವು ಲವ್ ಮ್ಯಾರೇಜ್ ಆಗಿದ್ದೀರಿ, ಫ್ಯಾಮಿಲಿ ಸಪೋರ್ಟಿಂದ ನಾವು ಮ್ಯಾರೇಜ್ ಮಾಡ್ಕೊಂಡು ತುಂಬಾ ಚೆನ್ನಾಗಿದ್ದೀವಿ. ಈ ರೀತಿ ನೀವು ಮ್ಯಾನಿಫೆಸ್ಟ್ ಮಾಡಬೇಕು.
ನನ್ಗೆ ಇಷ್ಟವಾಗ್ದಂಗೆ ನಾನು ಒಂದು four B H K duplex ಮನೆ ಕಟ್ಟಿದ್ದೀನಿ. ಸೊ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಎಲ್ಲರೂ ಬಂದಾರೆ. ನಾವು ಮನೇಲಿ ಕೂತ್ಕೊಂಡು ಗೃಹ ಪ್ರವೇಶಕ್ಕೆ ಪೂಜೆ ಮಾಡಿ ಹೋಮ ಆಗ್ತಾ ಇದ್ದೀವಿ. ಫ್ಯಾಮಿಲಿ ಜೊತೆ ಕೂತ್ಕೊಂಡು ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಈ ರೀತಿ ನಿಮ್ಮ ಎಲ್ಲ ಕನಸುಗಳು, ನಿಮಗೆ ಎಷ್ಟೊಂದು ಕನಸಾಯಿತು, ನಿಮಗೆ ತುಂಬಾ ಒಂದು ಲಿಸ್ಟ್ ಇರುತ್ತೆ. ಕೆಲಸ, ಗಾಡಿ, ಮನೆ, ಕಾರು, ಹೆಂಡತಿ, ಮಕ್ಕಳು ತುಂಬಾ ಇರುತ್ತೆ. ಈ ರೀತಿ ಈ ನೀರ್ ಜೊತೆ ಕುತ್ಕೊಂಡು ಮಾತಾಡ್ಬೇಕಾಗುತ್ತೆ. ನೀವು ತುಂಬಾ ಜನ ಕೇಳ್ಬೋದು, ಮಾತಾಡಿದಾದ್ಮೇಲೆ ಆ ನೀರ್ ಏನ್ ಮಾಡ್ಬೇಕಂತ. ಮಾತಾಡಿದಾದ್ಮೇಲೆ ಸಾಧ್ಯವಾದ್ರೆ ಕುಡೀರಿ. ಎಕ್ಸಾಂಪಲ್ ಇನ್ನೊಂದು ಹೇಳ್ಬಿಡ್ತೀನಿ, ತುಂಬಾ ಜನ ಕೇಳ್ತಾರೆ, ಈ ಈ ನೀರ್ ಇಟ್ಕೊಬೇಕಾ ಚೆಲ್ಬೇಕಾ ಅಂತ. ನೀರ್ ಕುಡಿಯೋದು ಬೆಸ್ಟು, ಇಲ್ಲ ಕುಡಿಯೋಕ್ ಆಗೋದಿಲ್ಲ ಅಂದ್ರೆ ನೀರ್ ಎತ್ಕೊಂಡೋಗಿ ಇಲ್ಲಾಂದ್ರೆ ಒಂದ್ ಜಾಗದಲ್ಲಿ ಇಟ್ಬಿಡಿ, ಅದು ಮಾಡ್ಬೋದು. ಈ ನೀರ್ ಬಂದು ತುಂಬಾ ಜನ ಅದು ಡೌಟ್ ಕೇಳ್ತಾರೆ, ನಾರ್ಮಲ್ ನೀರ್ ತಕೊಂಬೇಕಾ ಇಲ್ಲ ಫಿಲ್ಟರ್ ನೀರ್ ತಕೊಂಬೇಕಾ ಇಲ್ಲ ಹಾಟ್ ವಾಟರ್ ಅಂತ. ಯಾವುದೇ ಕಾರಣಕ್ಕೂ ಹಾಟ್ ವಾಟರ್ ಬಿಸಿನೀರು ಯೂಸ್ ಮಾಡಬಾರ್ದು. ಮತ್ತೆ ಫಿಲ್ಟರ್ ನೀರು, ನೀರು ಫಿಲ್ಟರ್ ಆಗಿರುತ್ತಲ್ವಾ, ತುಂಬಾ ಜನ ಈ ಕರೆಂಟಲ್ಲಿ ಪ್ಯೂರ್ ಇರ್ತಾರೆ ಇಟ್ಕೊಂಡಿರ್ತಲ್ಲ, ಫಿಲ್ಟರ್ ನೀರು ಬೇಕಾಗಿಲ್ಲ ನಮಗೆ, ಒರಿಜಿನಲ್ ಬಿಟ್ ನೀರು ಬೇಕು. ಸೊ ಫ್ರೆಶ್ ಆಗಿ ಒರಿಜಿನಲ್ ನೀರು ಎತ್ಕೊಳ್ಳಿ, ಯಾಕಂದ್ರೆ ಒರಿಜಿನಲ್ ನೀರಿಗೆ ಒರಿಜಿನಲ್ ಪವರ್ ಇರೋದು. ನೀವು ಈ ಫಿಲ್ಟರ್ ನೀರು ಬಿಸಿನೀರು ಎತ್ಕೊಂಡ್ರೆ ಇದಕ್ಕೆ ಪ್ರಾಣ ಎಲ್ಲ ಹೊರಟೋಗ್ಬಿಟ್ಟಿರುತ್ತೆ. ಸೊ ಪ್ರಾಣ ಇರೋದು ಬಂದ್ಬಿಟ್ಟು ಒರಿಜಿನಲ್ ಪ್ಯೂರ್ ನೀರು, ವಾಟರ್. ಇದನ್ನ ತಕೊಂಡು ನಿಮ್ಗೆ ಎಷ್ಟು ಕನ್ಸಾಯ್ತು ಆ ಕನ್ಸತ್ರ ನೀವು ಕುತ್ಕೊಂಡು ಮಾತಾಡಿ. ಈ ನೀರು ಸಾಧ್ಯವಾದ್ರೆ ಒಂದು ಸ್ಪೇಸಲ್ಲಿ ಇಡ್ಬೋದು, ಎಲ್ಲ ಎತ್ಕೋಗಿ ಇಟ್ಬಿಡ್ಬೋದು. ನಿಮ್ಮ ಮನೆಯಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಇಡ್ಬೋದು. ಇಲ್ಲ ಅಂದ್ರೆ ಇದನ್ನ ಕುಡಿಬೋದು. ಯಾವ ರೀತಿ ಕುಡಿಬೋದು ಅಂದ್ರೆ, ನಿಮ್ಗೆ ಆವಾಗಲೇ ಇಷ್ಟೊತ್ತು ಹೇಳ್ದಲ್ಲ ನಿಮ್ಗೆ ಕಾಣಿಸಿದೆ ಅಂತ. ಎಕ್ಸಾಂಪಲ್, ನನಗೆ ಇಷ್ಟವಾದ ಒಂದು ಹುಡುಗಿನ ಫ್ಯಾಮಿಲಿ ಜೊತೆ ಒಪ್ಸಿ ನಮಗೆ ಒಂದು ಮ್ಯಾರೇಜ್ ಫಂಕ್ಷನ್ ಅಲ್ಲಿ ಯಾವುದೋ ಒಂದು ಎಂ ಜಿ ಅನ್ನೋ ಸೊ ಒಂದು ಮಾಲಲ್ಲಿ ನಮ್ಗೆ ಮದುವೆ ಆಗೈತೆ, ಫ್ಯಾಮಿಲಿ ಎಲ್ಲರೂ ಒಪ್ಕೊಂಡಿದ್ದಾರೆ, ಈ ರೀತಿ ನೀರು ಕುಡಿಬೇಕು. ಸೊ ಒಂದೊಂದು ಕನಸು ಹೇಳ್ತಾ ಹೇಳ್ತಾ ನಿಮ್ಮ ಕನಸು ನನಸಾಗ್ದಂಗೆ ಹೇಳ್ಬಿಟ್ಟು ಈ ನೀರು ಕುಡಿಬೋದು. ಅರ್ಥ ಆಯ್ತು ಅನ್ಕೊಂತೀನಿ. ಈ ರೀತಿ ಮಾಡಬೇಕು. ಸೊ ಈ ರೀತಿ ನೀವು ಬೆಳಿಗ್ಗೆ ಅಷ್ಟೊತ್ತಿಗೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಮಾಡ್ಬೋದು. ಇಲ್ಲಾಂದ್ರೆ ಬೆಳಿಗ್ಗೆ ಊಟ ತಿನ್ನೋದಕ್ಕೆ ಮುಂಚೆ, ಇಲ್ಲಾಂದ್ರೆ ನನಗೆ ಟೈಮ್ ಸಿಗೋದಿಲ್ಲ ಅಂದ್ರೆ ನೈಟ್ ಮಾಡ್ಬೋದು. ಯಾಕಂದ್ರೆ ನೈಟ್ ಮಾಡೋದ್ರಿಂದ ನಿಮ್ಗಿನ್ನೂ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ನಾರ್ಮಲ್ ಆಗಿ ಡಿನ್ನರ್ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಇರುತ್ತಲ್ವ, ಆ ಟೈಮಲ್ಲಿ ಮಾಡ್ಬೋದು. ಈ ರೀತಿ ಮಾಡಿ ನೋಡಿ, ನಂಬಿಕೆಯಿಂದ ಮಾಡಿ ನೋಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿಯಲ್ಲಿ, ಫ್ರೆಂಡ್ಸಲ್ಲಿ, ಕೊಲೀಗಲ್ಲಿ ಕಟಕ ರಾಶಿ, ವೃಶ್ಚಿಕ ರಾಶಿ, Meenarasi ಇದ್ದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಮಿಸ್ ಮಾಡಿದ್ರೆ jyothishya Prapanchaa ಅನ್ನೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ದೆ, ಇದು ಬಿಟ್ಟು ನನಗೆ ನಮ್ಮ ಭವಿಷ್ಯ ತಿಳ್ಕೊಬೇಕು, ನನ್ನ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.